ಸಿಂಗಲ್ ಸಿಂಗಲ್ ಡಿಸೈನ್ ಹೋಲ್ಸೇಲಲ್ಲಿ ಕಸ್ಟಮರ್ ಹೆಂಗೆ ಸೇಲ್ ಮಾಡ್ತಾರೆ, ಏನು ಕಾನ್ಸೆಪ್ಟ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಸೇಲ್ ಆಗುತ್ತೆ. M to 10XL ತಕ್ಷಣ ಸೈಜಸಲ್ಲಿ ಕೊಡ್ತಾ ಹೋಗ್ತಾ ಇದ್ದಾವೆ. ನೀವು ಓನ್ಲಿ ಫಾರ್ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು 3 ಪೀಸಲ್ಲಿ ನಿಮಗೆ ಬೈ ಮಾಡೋಕ್ಕೆ ಸಿಗ್ಬಿಡುತ್ತೆ. ಆಲ್ ಓವರ್ ಬೋರಿಂಗ್ ವರ್ಕ್ ಮತ್ತು ಹೆವಿ ಜರ್ಕನ್ ವರ್ಕಲ್ಲಿ ನಿಮಗೆ ಪ್ಯಾಟರ್ನ್ಸ್ಗಳು ಬೇಕಾಗಿದೆ. ಅದನ್ನ ಪ್ಯಾಟರ್ನ್ಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಬೇಕಾಗಿದೆ. M to 3XL ತಕ್ಷಣ ಯಾರಿಗೆ ಸೈಜಸ್ ಬೇಕಾಗಿದೆ, ಪರ್ಟಿಕ್ಯುಲರ್ಲಿ ಬ್ರ್ಯಾಂಡ್ ವ್ಯಾಲ್ಯೂ ಜೊತೆಗೆ ನಿಮಗೆ ಸೈಜಸ್ ಮೆನ್ಷನ್ ಆಗಿಬಿಟ್ಟು ನಿಮಗೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ Ajit Zone ಪ್ರೈವೇಟ್ ಲಿಮಿಟೆಡಿಂದ ಇವತ್ತು ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ ಕಾನ್ಸೆಪ್ಟಲ್ಲಿ ಸ್ಟಾರ್ಟಿಂಗ್ ರೇಟ್ ವೈಸ್ ಆರ್ಟಿಕಲ್ಗಳು ಶೋ ಮಾಡ್ತೀನಿ ನಾನು. ರೆಗ್ಯುಲರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಇವತ್ತು ಇಲ್ಲ 3 ವರ್ಷದಿಂದನೇ ಒಂದೇ ರೇಟಿಂದ ನಮ್ಮ ಹತ್ರ ಲೆಗಿನ್ಸ್ ಸೇಲ್ ಆಗ್ತಾ ಇದೆ. ಜನ ಹೇಳ್ತಾರೆ, ಸರ್ ಆ ರೇಟಲ್ಲಿ ಹೆಂಗೆ ಪಾಸಿಬಲ್ ಇದೆ, ಆ ರೇಟ್ಗೆ ಒಂದು ರುಮಾಲ್ ಕೂಡ ಸಿಗಲ್ಲ, ಆ ಪ್ಯಾಟರ್ನ್ ಸಿಗಲ್ಲ, ಅಜಿತ್ ಝೋನಲ್ಲಿ ಲೆಗಿನ್ಸ್ ಹೆಂಗೆ ಕೊಡ್ತಾರೆ, ಅಜಿತ್ ಝೋನ್ ಹೆಂಗೆ ಕೊಟ್ಬಿಡ್ತಾರೆ ಅಂದರೆ ಇವತ್ತು ನಾನು ಕೆಪಾಸಿಟಿ ಅಜಿತ್ ಝೋನ್ದು ತೋರಿಸ್ತೀನಿ. ಸಿಂಗಲ್ ಕಾನ್ಸೆಪ್ಟಲ್ಲಿ ನೋಡಿ, ಸಿಂಗಲ್ ಸಿಂಗಲ್ ಡಿಸೈನ್ ಹೋಲ್ಸೇಲಲ್ಲಿ ಕಸ್ಟಮರ್ ಹೆಂಗೆ ಸೇಲ್ ಮಾಡ್ತಾರೆ, ಏನು ಕಾನ್ಸೆಪ್ಟ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಸೇಲ್ ಆಗುತ್ತೆ, ಪ್ಯಾಟರ್ನ್ ಏನು ಸೇಲ್ ಆಗುತ್ತೆ, ಅದು ನೀವು ಡಿಸೈನ್ಸ್ಗಳು ನೋಡ್ತಾ ಇದ್ದೀರಾ. ಯಾರ್ದು ಸ್ಪೆಷಲ್ ಆರ್ಡರ್ ಅವ್ರದ್ದೇನೆ ಬ್ರ್ಯಾಂಡಿಂಗ್ ಅವ್ರದ್ದನ್ನೇ ಲೇಬ್ಲಿಂಗ್ ಮಾಡಿಬಿಟ್ಟು ಅಜಿತ್ ಝೋನ್ ಸಿಂಗಲ್ ಡಿಸೈನ್ಸಲ್ಲಿ M to 10XL ತಕ್ಷಣ ಸೈಜಸಲ್ಲಿ ಕೊಡ್ತಾ ಹೋಗ್ತಾ ಇದ್ದಾವೆ. ನೀವು ಪ್ಯಾಟರ್ನ್ ನೋಡಿಬಿಡಿ, ಎಷ್ಟು ಹೆವಿ ಡಿಸೈನ್ಸಲ್ಲಿ ಆರ್ಟಿಕಲ್ಗಳು ಹೋಗ್ತಾ ಇದ್ದಾವೆ. ಒಂದು ಸಿಸ್ಟಮ್ ಅಜಿತ್ ಝೋನ್ ಸ್ಟಾರ್ಟ್ ಮಾಡಿದ್ದಾರೆ ಕಾರ್ಡಲ್ಲಿ, ಕಾರ್ಡ್ ಸಿಸ್ಟಮ್ ಅವ್ರು ತೊಗೊಂಡಿದ್ದಾರೆ. ಕಾರ್ಡ್ ಸಿಸ್ಟಮಲ್ಲಿ ಅವ್ರದ್ದು ಲೇಬ್ಲಿಂಗ್ ಅವ್ರದ್ದು ಬ್ರ್ಯಾಂಡಿಂಗ್ ಕೂಡ ನಾನು ಮಾಡ್ಕೊಂಡು ಕೊಡ್ತಾ ಇದ್ದೀನಿ ನಿಮಗೆ. ಆರ್ಟಿಕಲ್ಗಳು ನೋಡಿಬಿಡಿ, ಡಿಸೈನ್ಸ್ಗಳು ನೋಡಿಬಿಡಿ, ಹೆವಿ ಹೆವಿ ಪ್ಯಾಟರ್ನ್ಸಲ್ಲಿ ಡಿಸೈನ್ಸ್ಗಳು ಹೋಗ್ತಾ ಇದ್ದಾವೆ. ಆ ಥರ ಪ್ಯಾಟರ್ನ್ಸಲ್ಲಿ, ಆ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಡಿಸೈನರ್ ಮತ್ತು ಬುಟಿಕ್ ಟೇಸ್ಟಲ್ಲಿ ಯಾರಿಗೆ 3 ಪೀಸ್ ಆರ್ಟಿಕಲ್ಗಳು ಅನ್ನು ಬೇಕಾಗಿದೆ, only for boutique taste ಆರ್ಟಿಕಲ್ಗಳು 3 ಪೀಸಲ್ಲಿ ನಿಮಗೆ ಬೈ ಮಾಡೋಕ್ಕೆ ಸಿಗ್ಬಿಡುತ್ತೆ. ಪ್ಯಾಟರ್ನ್ ಡಿಸೈನ್ಸ್ಗಳು ಇನ್ನೂ ವೆರೈಟಿ ನೋಡಬೇಕಾಗಿದೆ. ಪ್ಯೂರ್ ಬೇಸಿಸ್ ಮೇಲೆ ಕಟ್ ವರ್ಕಲ್ಲಿ ಡಿಸೈನಿಂಗ್ ಆರ್ಟಿಕಲ್ಗಳು ನಿಮಗೆ ಬೇಕಾಗಿದೆ. ಆಲ್ ಓವರ್ ಬೋರಿಂಗ್ ವರ್ಕ್ ಮತ್ತು ಹೆವಿ ಜರ್ಕನ್ ವರ್ಕಲ್ಲಿ ನಿಮಗೆ ಪ್ಯಾಟರ್ನ್ಸ್ಗಳು ಬೇಕಾಗಿದೆ, ಅದನ್ನು ಕೂಡ ಅವೈಲೇಬಲ್ ನಮ್ಮ ಹತ್ರ ಸಿಗುತ್ತೆ. ನಿಮಗೆ ಡಿಸೈನರ್ ಬುಟಿಕ್ ಟೇಸ್ಟ್ ಸಾರೀಸ್ ಬೇಕಾಗಿದೆ, ಫ್ಯಾಂಡಿ ಫ್ಯಾಬ್ರಿಕ್ ಮತ್ತು ಜಿಮಿಚು ಮೇಲೆ ಅದನ್ನು ಕೂಡ ಅವೈಲೇಬಲ್ ಇದೆ. ನಿಮಗೆ ಆಲ್ ಓವರ್ ಸರೋಸ್ಕಿ ವರ್ಕ್ ಕಾನ್ಸೆಪ್ಟಲ್ಲಿ ನಿಮಗೆ ಬೇಕಾಗಿದೆ, ಅದನ್ನು ಪ್ಯಾಟರ್ನ್ಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ನಿಮಗೆ ಬೇಕಾಗಿದೆ, ಅದನ್ನು ಪ್ಯಾಟರ್ನ್ಸ್ಗಳು ಅವೈಲೇಬಲ್ ಇದೆ. ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ ಕಲೆಕ್ಷನ್ ನೀವು ನೋಡ್ತೀರಾ ಅಂದರೆ ರೆಗ್ಯುಲರ್ ಬೇಸ್ ಮೇಲೆ ಆರ್ಟಿಕಲ್ಗಳು 50 ರೂಪಾಯಿ ಹೇಳಿದ್ರೆ 50 ರೂಪಾಯಿಂದನೇ ನಮ್ಮ ಹತ್ರ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ.
ಪ್ಯೂರ್ ಕಾಟನ್ ಬೇಸ್ ಮೇಲೆ ನೀವು ಹೋಗ್ತಿಲ್ಲ ಅಂದರೆ 65 ರೂಪಾಯಿಂದ ನಮ್ಮ ಹತ್ರ ಕಂಫರ್ಟ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಸ್ಟಾರ್ಟಿಂಗ್ ಆಗುತ್ತೆ. ನೀವು ಜನ ಹೇಳ್ತಾರೆ, ಸರ್, 65 ರೂಪಾಯಲ್ಲಿ ಸೈಜಸ್ ಏನು ಕೊಡ್ತೀರಿ? M to 3XL ತಕ್ಷಣ ಯಾರಿಗೆ ಸೈಜಸ್ ಬೇಕಾಗಿದೆ, ಪರ್ಟಿಕ್ಯುಲರ್ಲಿ ಬ್ರ್ಯಾಂಡ್ ವ್ಯಾಲ್ಯೂ ಜೊತೆಗೆ ನಿಮಗೆ ಸೈಜಸ್ ಮೆನ್ಷನ್ ಆಗಿಬಿಟ್ಟು ನಿಮಗೆ ಒಂದು ಪ್ಯಾಕೆಟಲ್ಲಿ 15 ಕಲರ್, 12 ಕಲರ್, ಆ ಥರ ಕಲರ್ ಚಾರ್ಟಲ್ಲಿ ನಿಮಗೆ ಸಿಂಗಲ್ ಸಿಂಗಲ್ ಬಂಡಲ್ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಬಂದು ಪರ್ಚೇಸ್ ಮಾಡ್ಬೋದು. ಆ ಥರ ಶಾರ್ಟ್ ಕ್ಯಾಫ್ರೀಸ್ಗಳು ನಿಮಗೆ ಬೇಕಾಗಿದೆ, ಓನ್ಲಿ ಫಾರ್ 115 ರೂಪಾಯಿಂದ ನಮ್ಮ ಹತ್ರ ಆ ಥರ ಪ್ಯಾಟರ್ನ್ಸ್ಗಳು ಸ್ಟಾರ್ಟಿಂಗ್ ಆಗುತ್ತೆ. ಆಲ್ ಓವರ್ ವೆರೈಟಿ ನೀವು ನಮ್ಮ ಹತ್ರ ನೋಡ್ತೀರಾ ಅಂದರೆ, ಜನ ಹೇಳ್ತಾರೆ, ಸರ್, ಸಿಗಾರ್ ಪ್ಯಾಂಟ್ಸ್ ಎಲ್ಲ ಡಿಸೈನರ್ ಪ್ಯಾಟರ್ನ್ ಏನು ರೇಟಿಂದ ಸಿಗುತ್ತೆ? ನಾನು ಹೇಳಲ್ಲ, ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಾರೆ. ಓನ್ಲಿ ಫಾರ್ 150 ರೂಪಾಯಿಂದ ನಮ್ಮ ಹತ್ರ ಬುಟಿಕ್ ಟೇಸ್ಟ್ ಮತ್ತು ಡಿಸೈನರಿಂಗ್ ಪ್ಯಾಂಟ್ಸ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ಅದೇ ಮಾರ್ಕೆಟಲ್ಲಿ ನೀವು ಪರ್ಚೇಸಿಂಗ್ಗೆ ಹೋಗ್ತೀರಾ ಅಂದರೆ 350, 400 ರೂಪಾಯಲ್ಲಿ ಸಿಗೋರ್ ಪ್ಯಾಂಟ್ ನಿಮಗೆ ಹಾಫಿಂದ ಹಾಫ್ ಪ್ರೈಸಲ್ಲಿ ಸಿಗುತ್ತೆ. ಬಾಟಮ್ ವೇರ್ಸಲ್ಲಿ ಕಲೆಕ್ಷನ್ ನೋಡ್ತೀರಾ ಅಂದರೆ 100 ಪ್ಲಸ್ ಡಿಸೈನ್ಸ್ ಬರೀ ಲೆಗಿನ್ಸಲ್ಲಿ ಇರೋದು. 250 ಪ್ಲಸ್ ಡಿಸೈನ್ಸ್ಗಳು ಪ್ಲಾಜೋ ಅಲ್ಲಿ ವೆರೈಟಿ ಸಿಗುತ್ತೆ ನಿಮಗೆ. ಆಲ್ ಓವರ್ ಕಾನ್ಸೆಪ್ಟ್ ನೀವು ನೋಡ್ತೀರಾ, 450 ಪ್ಲಸ್ ಡಿಸೈನ್ಸ್ಗಳು ಯಾರಿಗೆ ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ, ನೀವು ಅಲ್ಲಿ ಬಂದು ಪರ್ಚೇಸಿಂಗ್ ನೋಡ್ಬೋದು. ಯಾಕೆ ಪ್ಯೂರ್ ಖಾದಿ ಬೇಸ್ ಮೇಲೆ ಇಲ್ಲಾಂದರೆ ಪ್ಯಾಟರ್ನ್ ನೀವು ಕೂಡ ನೋಡ್ತೀರಾ ಅಂದರೆ ಪ್ಯಾಟರ್ನ್ ನೋಡಿ, ಬರೀ ಡಿಸೈನ್ಸ್ಗಳು ನೋಡಿ, ಕಾನ್ಸೆಪ್ಟ್ ನೋಡಿ, ವೆರೈಟಿ ನೋಡಿ. ನಿಮಗೆ ಮಲ್ಟಿಪಲ್ ಐಟಮ್ಗಳು ನಿಮಗೆ ಸಿಂಗಲ್ ಬಾಟಮ್ ವೇರ್ಸಲ್ಲಿ ಯಾರಿಗೆ ಕಲೆಕ್ಷನ್ ಪರ್ಚೇಸಿಂಗ್ಗೆ ಇದ್ದಾವೆ, ನೀವು ಸೂರತ್ಗೆ ಬಂದು ಅಜಿತ್ ಝೋನಲ್ಲಿ ಬಂದು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ವೆರೈಟಿ ವೈಸ್ ಆರ್ಟಿಕಲ್ಗಳು, ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ರೆಗ್ಯುಲರ್ ಬೇಸಿಸ್ ಮೇಲೆ ಇದ್ದಾವೆ ನಮ್ಮ ಹತ್ರ. ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮಗೆ ಐಡಿಯಾ ಆಗುತ್ತೆ ಏನು ಪ್ಯಾಟರ್ನ್ ಇದ್ದಾವೆ, ಏನು ಕಾನ್ಸೆಪ್ಟ್ ಇದ್ದಾವೆ. ಆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ.